ಶಿವಮೊಗ್ಗದ ನವಲೆ ಕೃಷಿ ವಿಜ್ಞಾನ ಕೇಂದ್ರದ ರಜತ ಮಹೋತ್ಸವದ ಅಂಗವಾಗಿ ಮೂರು ದಿನಗಳ ಹಣ್ಣು, ಆಹಾರ ಮತ್ತು ತರಕಾರಿ ಮೇಳ ಆಯೋಜಿಸಲಾಗಿದೆ. ಮೇಳದಲ್ಲಿ ವಿಜಯಪುರ, ಬಾಗಲಕೋಟೆ, ಗದಗ, ಮೈಸೂರು, ಹಾಸನ ಸೇರಿದಂತೆ ವಿವಿಧ ಜಿಲ್ಲೆಗಳ ರೈತರು, ಸ್ವಸಹಾಯ ಸಂಘಟನೆಗಳ ಸದಸ್ಯರು ಪಾಲ್ಗೊಂಡು ಮೌಲ್ಯಾಧಾರಿತ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ಹಮ್ಮಿಕೊಳ್ಳಲಾಗಿದೆ. ಕರಿಮೆಣಸು, ವಿವಿಧ ಬಗೆಯ ಅಕ್ಕಿ ಮಾರಾಟ ಪ್ರದರ್ಶನದ ಜೊತೆಗೆ ಏಲಕ್ಕಿ, ದಾಲ್ಚಿನ್ನಿ, ಬಿದಿರು, ಕಾಫಿ, ಗೋಡಂಬಿ, ಅಡಿಕೆ ಸೇರಿದಂತೆ ವಿವಿಧ ತಳಿಗಳ ಸಸಿಗಳನ್ನು ರಿಯಾಯಿತಿ ದರದಲ್ಲಿ ಮಾರಾಟಕ್ಕೆ ಇಡಲಾಗಿದೆ. ಮೇಳದಲ್ಲಿ ಸಾವಿರಾರು ಮಂದಿ ಸಾರ್ವಜನಿಕರು, ರೈತರು ಭಾಗವಹಿಸಿ ಕೃಷಿ ಸಂಬಂಧ ಅಗತ್ಯ ಮಾಹಿತಿ ಪಡೆದರು. ದೂರದರ್ಶನದೊಂದಿಗೆ ಗ್ರಾಹಕ ಶೇಷಗಿರಿ, ವಿಶ್ವವಿದ್ಯಾಲಯಗಳು ದೇಸೀಯ ತಳಿಗಳ ಮೇಲೆ ಸಂಶೋಧನೆ ನಡೆಸುವ ಮೂಲಕ ಹೊಸ ತಳಿಗಳ ಮೇಲೆ ಬೆಳಕು ಚೆಲ್ಲಬೇಕು ಎಂದರು.
ಇದೆ. ಆಮೇಲೆ ಇನ್ನೂ ಅನೇಕ ವಿಚಾರ ತಕ್ಕಂಥ ಕೆಲವು ಬಹಳ ವಿಶೇಷನೂ ಇದೆ. ಇವೆಲ್ಲ ನಾವು ಸಣ್ಣ ಹುಡುಗರಲ್ಲಿ ನಾವು ನೋಡೇ ಇರಲಿಲ್ಲ. ಆದರೆ ಇನ್ನೂ ಅನೇಕ ವಿಚಾರಗಳಿದೆ. ಇದೊಂದು ಒಳ್ಳೆಯ ಒಂದು ಒಳ್ಳೆಯ ಆಸ್ಪೆಕ್ಟ್ ಇದೆ ಇದು. ಅದರಿಂದ ಎಲ್ಲರೂ ಇದನ್ನು ಉಪಯೋಗ ತಗೊಂಡು ಇನ್ನು ಹೆಚ್ಚಿನ ನಾವು ಉಪಯೋಗಿಸ್ಕೋಬೇಕಂತ.
ಉತ್ಪನ್ನಗಳ
ಮತ್ತೊಬ್ಬ ಗ್ರಾಹಕ ಸುಬ್ರಹ್ಮಣ್ಯ, ಕೃಷಿಯಲ್ಲಿ ತೊಡಗಿಸಿಕೊಳ್ಳಲು ಮೇಳದಿಂದ ರೈತರಿಗೆ ಉತ್ತಮ ಮಾಹಿತಿ ದೊರೆತಿದೆ ಎಂದು ಹೇಳಿದರು.
ಅವನ್ನೆಲ್ಲ ತೋರಿಸಿದ್ದಾರೆ. ಸಣ್ಣ ಸಣ್ಣ ಉದ್ಯಮಗಳನ್ನು ಮಾಡ್ಕೊಳೋದ್ರಿಂದ ಇದನ್ನು ಮಾರ್ಕೆಟಿಂಗ್ ಮಾಡೋವಂಥ ಒಂದು ವ್ಯವಸ್ಥೆ ಹೇಗಿರಬೇಕು ಅನ್ನೋದಕ್ಕೂ ಕೂಡ ಒಂದು ತಿಳುವಳಿಕೆ ಕೊಡ್ತಕ್ಕಂಥ ಕಾರ್ಯಕ್ರಮನೂ ಇದಾಗಿದೆ.
ಸ್ಥಳೀಯರಾದ ಚಂದ್ರಶೇಖರ್, ಹೊಸ ತಳಿಯ ಹಣ್ಣುಗಳನ್ನು ಬೆಳೆಯಲು ಹೆಚ್ಚಿನ ಸಂಶೋಧನೆ ನಡೆದಿದ್ದು, ಮೇಳದಲ್ಲಿ ಮಾವು ಮತ್ತು ಹಲಸಿನ ತಳಿಯ ಬಗ್ಗೆ ಹೆಚ್ಚಿನ ಮಾಹಿತಿ ಲಭಿಸಿದೆ ಎಂದರು.
ಇದೆ. ಇಂಥ ಗಿಡಗಳನ್ನೆಲ್ಲ ಕೂಡ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಮತ್ತೆ ಹೊಸ ಹೊಸ ಖಾದ್ಯಗಳನ್ನು ಜನರಿಗೆ ಈ ಸಂದರ್ಭದಲ್ಲಿ ನೀಡ್ತಾ ಇದ್ದಾರೆ.
ರೈತ ಮಹಿಳೆ ಭಾರ್ಗವಿ, ಇಂತಹ ಮೇಳಗಳು ರೈತರಿಗೆ ಅವಶ್ಯಕವಾಗಿದೆ ಎಂದರು.
ಹೋಯ್ತು ಅಂತಂದ್ರೆ ನಾವು ಮರ ಗಿಡ ಎಲ್ಲ ಇದು ಕಡ್ದಿದ್ದಕ್ಕೋಸ್ಕರನೇ ಈ ರೀತಿ ಆಗಿದೆ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ಖಂಡಿತವಾಗ್ಲೂ ನಾವು ಗಿಡ ಇದನ್ನೆಲ್ಲ ಬೆಳೆಸಿ ನಮ್ಮ ಇದನ್ನ ದೇಶನ ಉಳಿಸ್ಕೊಳ್ಳೋಣ ಅಂತ ಹೇಳಲಿಕ್ಕೆ ನಾ ಇಚ್ಛೆ ಪಡ್ತೀನಿ.
ಮಾರಾಟಗಾರರಾದ ಲೀಲಾವತಿ, ಸರ್ಕಾರದ ಯೋಜನೆಯ ಫಲಾನುಭವಿಯಾಗಿದ್ದು ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡುತ್ತಿದ್ದೇನೆ. ಗ್ರಾಹಕದಿಂದಲೂ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಎಂದು ತಿಳಿಸಿದರು.
ಕಾರ್ಯಕ್ರಮ ಇದೆ. ಅದರಲ್ಲಿ ಮೌಲ್ಯವರ್ಧಿತ ಪದಾರ್ಥಗಳಾದ ರಾಗಿ ಅಗಸೆ ಉಂಡೆ, ಜೋಳದ ಅಗಸೆ ಉಂಡೆ, ಮತ್ತೆ ಗೋಧಿ ಅಗಸೆ ಉಂಡೆ, ನವಣೆ ಅಗಸೆ ಉಂಡೆ, ಸಜ್ಜೆ ಅಗಸೆ ಉಂಡೆ, ಈ ಥರ ಮಿಲೇಟ್ಸ್ಗಳಲ್ಲಿ ಮೌಲ್ಯವರ್ಧನೆ ಮಾಡಿ ನಾನು ಅಗಸೆ ಉಂಡೆಗಳನ್ನು ಇಟ್ಟಿದ್ದೀನಿ. ಅದ್ರ ಜೊತೆಗೆ ಅಗಸೆ ಚಟ್ನಿ ಪುಡಿ, ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ, ಈ ಥರ ಮಿಲೇಟ್ಸ್ ಹಪ್ಪಳಗಳು ಇದನ್ನೆಲ್ಲ ನಾನು ಮಾರಾಟಕ್ಕಿಟ್ಟಿದ್ದೀನಿ. ಇಲ್ಲಿ ಒಂದು ಒಳ್ಳೆ ವೇದಿಕೆ ಅಂತ ಹೇಳ್ಬೋದು.
ಮತ್ತೊಬ್ಬ ಮಾರಾಟಗಾರರಾದ ಸೌದಾಮಿನಿ, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಯೋಜನೆಯಿಂದ ಆರ್ಥಿಕ ಸಹಕಾರ ಪಡೆದು ಯಂತ್ರಗಳ ಮೂಲಕ ಗೃಹ ಉತ್ಪನ್ನಗಳನ್ನು ತಯಾರಿಸಿ ಮಾರಾಟ ಮಾಡುತ್ತಿದ್ದೇನೆ. ಇಂತಹ ಮೇಳಗಳು ವ್ಯಾಪಾರ ವಹಿವಾಟಿಗೆ ಸಹಕರಿಸುತ್ತವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಆಮೇಲೆ ಇಲ್ಲಿ ನಮ್ಗೆ ಏನು ಅವಕಾಶ ಕೊಟ್ಟಿರಲ್ಲ, ಇದು ತುಂಬಾ ನಮ್ಗೆ ಸಹಾಯ ಆಗುತ್ತೆ. ಅಂದ್ರೆ ನಾಲ್ಕು ಪರಿಚಯ ಆಗುತ್ತೆ, ನಮ್ಮ ಉತ್ಪನ್ನ ನಾಲ್ಕು ಜನಕ್ಕೆ ಮಾರಾಟ ಮಾಡ್ಬೋದು. ಹೀಗೆ ನಮ್ಗೆ ಅವಕಾಶ ಸಿಕ್ಕರೆ ಇನ್ನೂ ಚೆನ್ನಾಗಿ ಮಾಡ್ಬೋದು.
ಕೃಷಿ ವಿಶ್ವವಿದ್ಯಾಲಯದ ಹಿರಿಯ ವಿಜ್ಞಾನಿ ಡಾ ಸುನಿಲ್, ಮೇಳದಲ್ಲಿ ಪ್ರಮುಖವಾಗಿ ಜೇನು ಸಾಕಾಣಿಕೆ, ಕುರಿ ಮತ್ತು ಕೋಳಿ ಸಾಕಾಣಿಕೆ, ಎರೆಹುಳು ಗೊಬ್ಬರ ತಯಾರಿಕೆ ಸೇರಿದಂತೆ ಸ್ವಾವಲಂಬನೆ ಕೃಷಿ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ. ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಮಳಿಗೆಗಳನ್ನು ಇಡಲಾಗಿದೆ ಎಂದರು.
ಅಂದರೆ ಮಾವಿರ್ಬೋದು, ಹಲಸಿರ್ಬೋದು, ಗೋಡಂಬಿ ಹಣ್ಣಿರ್ಬೋದು, ದ್ರಾಕ್ಷಿ ಇರ್ಬೋದು, ಸಪೋಟ ಇರ್ಬೋದು, ಈ ಎಲ್ಲ ಹಣ್ಣಿನ ಹಣ್ಣಿನ ವಿವಿಧ ತಳಿಗಳನ್ನ ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಅಲ್ಲದೆ ಮಾರಾಟಕ್ಕೂ ಕೂಡ ವ್ಯವಸ್ಥೆ ಕಲ್ಪಿಸಲಾಗಿದೆ. ಹೆಚ್ಚಿನ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಲಾಭ ಪಡಿತಾ ಇದ್ದಾರೆ. ಇದಲ್ಲದೆ ನಮ್ಮ ಸ್ವಸಹಾಯ ಸಂಘಗಳು ಸಿದ್ಧಪಡಿಸಿದಂತಹ ಮೌಲ್ಯವರ್ಧಿತ ಉತ್ಪನ್ನಗಳು ಕೂಡ ಮಾರಾಟಕ್ಕಿದೆ.